ಯೂಸ್ ಮಾಡಿದ್ದಾರೆ ವೇಸ್ಟೇಜ್ ಪ್ರಾಡಕ್ಟ್ಸ್. ನೀವು ನೋಡ್ತಾ ಇರಲಿದೆ ಅಡಿಕೆ ತೋಟ. ಟೋಟಲ್ ಬಂದ್ಬಿಟ್ಟು ಇದು ಮೂರ್ ಎಕರೆ ಫ್ಲಾಟ್ ಇದೆ. ಲಾಸ್ಟ್ ಒಂದೂವರೆ ವರ್ಷದಿಂದ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ನಾವು ಅನಿಸಿಕೆ ಮತ್ತೆ ಅನುಭವಗಳನ್ನ ಕೇಳೋಣ, ಹೇಗೆ ಅನಿಸುತ್ತೆ ನಮ್ಮ ಪ್ರಾಡಕ್ಟ್ ನ ಯೂಸ್ ಮಾಡಿ, ಆ, ಬೆಳೆಲ್ಲ ಯಾವ ತರ ಡಿಫ್ರೆನ್ಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಸೊ ಶೇರ್ ಮಾಡಿಸ್ತೀನಿ ಅವ್ರ ಹತ್ರ. ಸರ್ ನಮಸ್ತೆ, ಮಳ್ಳಪ್ಪ ಅವರೇ.
ನಮಸ್ತೆ ನಮಸ್ತೆ ನಮಸ್ತೆ.
ನೀವು ನಮ್ಮ ಪ್ರಾಡಕ್ಟ್ಸ್ ನ ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ.
ಹೌದು.
ಸೊ ನಮ್ಮ ಪ್ರಾಡಕ್ಟ್ಸ್ ಬಗ್ಗೆ ನಿಮ್ಮ ಒಪಿನಿಯನ್ ಹೇಗಿದೆ, ಎಷ್ಟು ಖರ್ಚು ಮಾಡಿದ್ರಿ, ಆ, ನಿಮ್ದೇ ಅಂತ ಒಂದು ಅನುಭವಗಳನ್ನ ಇಲ್ಲಿ ಶೇರ್ ಮಾಡಿದ್ರೆ ತುಂಬಾ ಜನಗಳು ರೈತರು ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಒಂದು ಐಡಿಯಾ ಸಿಕ್ದಂಗಾಗುತ್ತೆ.
ನಾನು ಒಂದು ವರ್ಷದಲ್ಲಿ ಮೂರು ಸಲ ಹಾಕಿದ್ದೀನಿ.
ಓಕೆ ಓಕೆ
ಗ್ರಾನ್ಯೂಲ್ಸು, ಏಯ್ಟಿ ಟು, ಎಗ್ರಿ ಮಾಸು ಮತ್ತು ಇನ್ನೊಂದು ಇದು ಯಾವುದು ಯೂನಿಕ್ ಒಂದು, ಒಟ್ಟು ನಾಲ್ಕು ಯೂಸ್ ಮಾಡಿದ್ದೀನಿ.
ಹ್ಯೂಮಿಕ್ಕು ಓಕೆ
ಮೂರು ಸಲ ಮಾಡಿದ್ದು. ಫಸ್ಟು ಸ್ಟಾರ್ಟಿಂಗಲ್ಲಿ ಎಲ್ಲ ಫುಲ್ಲು ಒಂದು ಸ್ವಲ್ಪ ರೋಗ ಬರೋದು, ಆ ರೋಗನೂ ಸ್ವಲ್ಪ ಈಗ ಕ್ಲಿಯರ್ ಆಗಿ ಕ್ಲೀನಾಗಿ ಫಸಲು ಈ ವರ್ಷ ಹೋದ ವರ್ಷಕ್ಕಿಂತ ಒನ್ ಟು ಡಬ್ಬಲ್ಲು ಆಗಿದೆ.
ಓಕೆ
ಹಂಗಾಗಿ ನಮಗೆ ಈ ಸರಿ ಬೇಕು ಅಂತೇಳಿ ಮತ್ತೆ ನಾನು ನಮ್ಮ ಫ್ರೆಂಡ್ ಇದ್ರು ಅವರಿಗೆ ಇದು ಮಾಡೋಣ ಅಂತೇಳಿ ಬಂದರು.
ಹಾ ಓಕೆ, thank you sir. ಸ್ನೇಹಿತರೆ ನೋಡಿ, ಇವರು ಪಕ್ಕದ ರೈತರು ಇವತ್ತು ಇವರು ತೋಟ ನೋಡಕ್ಕೆ ಅಂತ ಬಂದಿದ್ದಾರೆ. ಸರ್ ನಿಮ್ಮ ಹೆಸರು ಮಧು ಅವರೇ?
ನನ್ನ ಹೆಸರು ಮಧು ಅಂತ.
ಓಕೆ
ನಾವು ಇದನ್ನ ಯೂಸ್ ಮಾಡಿ ನೋಡೋಣ ಅಂತ ಇದ್ದೀವಿ.
ಓಕೆ, ನಿಮಗೆ ಈಗ ತೋ- ತೋಟ ನೋಡಿದ್ರಲ್ವಾ, ಮುಳ್ಳಪ್ಪ ಅವ್ರದ್ದು ಇದೆ ಫಸ್ಟ್ ಟೈಮ್ ಮೇ ಬಿ ತೋಟ ನೋಡ್ತಾರ ಅಂತದ್ದು, ನಿಮ್ಗೆ ಏನ್ ಅನಿಸ್ತು?
ಹೇಗೆ ಅನ್ಸ್ ತೋಟ ನೋಡಿ ತುಂಬ ಖುಷಿ ಆಗ್ತಾ ಇದೆ.
ಓಕೆ
ತೋಟ ತುಂಬ ಚೆನ್ನಾಗಿದೆ. ಆದರೂ ಪೈರು ಭಾರಿ ಚೆನ್ನಾಗಿದೆ.
ಹ್ಮ್
ಆದರೂ ರೋಗ ಎಲ್ಲ ಕಂಟ್ರೋಲ್ ಆಗ್ತಾ ಇದೆ.
ಓಕೆ
ರೋಗದ ಬಗ್ಗೆ ನಮ್ಮ ಕಡೆ ಭಾರಿ ಒಂಥರ ಕೊಳೆ ರೋಗ, ಇಡಗಲು ಮುಂಡಿ ರೋಗ ಇತ್ತು, ಎಲ್ಲ ಅರ್ಗಾಸ್ತಿರಂಗಿದೆ.
ಹ್ಮ್ ಹ್ಮ್
ನೋಡ್ತಾ ಇದ್ದೀನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ತೋಟ ಮಾತ್ರ.
ಓಕೆ thank ಹಾ thank you thank you ಸ್ನೇಹಿತರೆ, ಆಕ್ಚುಲಿ ಏನಿದೆ ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಏನಿದೆ ಗ್ರೋತಿಗೆ ಸಪೋರ್ಟ್ ಮಾಡುತ್ತೆ.
ಮತ್ತಿನ್ನೇನು ಹೇಳ್ಬೇಕು?
ಆ, ಗಿಡ ಯಾವಾಗ ಸ್ಟ್ರೆಂತ್ ಆಗುತ್ತೆ, ಒಂದು ಅಡಿಕೆ ಮರ ಯಾವಾಗ ಸ್ಟ್ರೆಂತ್ ಆಗುತ್ತೆ ನ್ಯಾಚುರಲಿ, ಸೊ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಂತ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಮತ್ತೆ ಅದು ಇಮ್ಯುನಿಟಿ ಸಿಸ್ಟಮ್ ನ ಬಿಲ್ಟ್ ಮಾಡ್ಕೊಂಡಿದ್ದಂಗೆ ಸೊ ಹೊರಗಡೆ ಏನಾದ್ರೂ ಪ್ರಾಬ್ಲಮ್ ಆಗೋ ತರ ಇತ್ತು ಅಂತಂದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಬಂದಿದೆ ಇಳುವರಿ. ಸೊ ನನಗೂ ಪರ್ಸನಲಿ ಸಖತ್ ಖುಷಿ ಆಯ್ತು ಈ ತೋಟ ನೋಡ್ಬಿಟ್ಟು. ಟೋಟಲಿ ನೀವು ಜಾಸ್ತಿ ಮಾಹಿತಿ ಬೇಕು ಅಂತಂದ್ರೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಿರುತ್ತೆ. ಸೊ ಅಥವಾ ನನ್ನ ಅಕೌಂಟಲ್ಲಿ ಚೆಕ್ ಮಾಡಿ ನಿಮ್ಗೆ ನಂಬರ್ ಸಿಗುತ್ತೆ. ಸೊ ಹೆಚ್ಚಿನ.